ಒಡೆದು ಹೋದ ಪ್ರಧಾನಿ ಮೋದಿಯ ಕೋವಿಡ್ ಲಸಿಕೆಯ ಪ್ರಚಾರದ ಗುಳ್ಳೆ. ಕೋವಿಡ್ ಲಸಿಕೆಯನ್ನ ವಾಪಸ್ ಪಡೆದ ಆಸ್ಟ್ರಾಜೆನೆಕಾ. ಭಾರತದ ಕೋವಿಡ್ ಲಸಿಕೆ ಅಂತ ಪ್ರಧಾನಿ ಮೋದಿ, ಬಿಜೆಪಿ, ಸಂಘ ಪರಿವಾರ ಹಾಗೂ ಅವರ ಕಟ್ಟಾ ಅನುಯಾಯಿಗಳು ಅಬ್ಬರದ ಪ್ರಚಾರ ಮಾಡಿ ತಮ್ಮ ಬೆನ್ನನ್ನ ತಾವೇ ತಟ್ಕೊಂಡಿದ್ದ ಕೋವಿಶೀಲ್ಡ್ ಲಸಿಕೆಯನ್ನ ಈಗ ಅದರ ಮೂಲ ಕಂಪನಿ ಆಸ್ಟ್ರಾಜೆನೆಕಾ ಮಾರುಕಟ್ಟೆಯಿಂದ ಹಿಂತೆಗೆದುಕೊಳ್ಳೋಕೆ ತೀರ್ಮಾನಿಸಿದೆ. ಇಂಗ್ಲೆಂಡ್ನ the telegraph ಪತ್ರಿಕೆ ಈ ಬಗ್ಗೆ ವರದಿ ಮಾಡಿದೆ. ಈ ಲಸಿಕೆಯನ್ನ ಭಾರತದಲ್ಲಿ ಸೀರಂ ಇನ್ಸ್ಟಿಟ್ಯೂಟ್ ಲೈಸೆನ್ಸಿನ ಮೇರೆಗೆ ಸಿದ್ಧಪಡಿಸಿ ದೇಶದ ಜನತೆಗೆ ಸರ್ಕಾರಿ ಲಸಿಕೆ ನೀಡಿಕೆ ಕಾರ್ಯಕ್ರಮದ ಅಡಿಯಲ್ಲಿ ನೀಡಲಾಗಿತ್ತು. ಸರ್ಕಾರ ಇದನ್ನ ಲಸಿಕೋತ್ಸವ ಅಂತ ಭಾರೀ ಪ್ರಚಾರ ಮಾಡಿತ್ತು. ಜಗತ್ತಿನಲ್ಲಿ ಬೇರ್ಯಾವುದೇ ದೇಶ ಮಾಡದ ಮಹಾ ಸಾಧನೆಯನ್ನ ಮೋದಿ ಸರ್ಕಾರ ಮಾಡಿದೆ ಅಂತ ಭಟ್ಟಂಗಿ ಚಾನೆಲ್ಗಳು, IT ಸೆಲ್ಗಳು, ಬಿಜೆಪಿಯ ಕಟ್ಟರ್ ಬೆಂಬಲಿಗರು ಪ್ರಚಾರ ಮಾಡಿದ್ದೇ ಮಾಡಿದ್ದು. ಆಗ ಲಸಿಕೆ ಎಷ್ಟು ಪರಿಣಾಮಕಾರಿ, ಅದು ಎಷ್ಟು ಸೂಕ್ತ, ಅದರಿಂದ ಸಮಸ್ಯೆ ಆಗಬಹುದಾ ಅಂತ ಕೇಳಿದ್ರೆ ಅಂಥವರನ್ನ ದೇಶದ್ರೋಹಿಗಳು ಅಂತ ಹಣೆಪಟ್ಟಿ ಹಚ್ಚಿಬಿಡ್ಲಾಗ್ತಿತ್ತು. ಲಸಿಕೆ ಬಗ್ಗೆ ಪ್ರಶ್ನೆ ಕೇಳೋದು ದೇಶ ವಿರೋಧಿ ಚಟುವಟಿಕೆ ಅನ್ನುವಂತೆ ಬಿಂಬಿಸಲಾಯಿತು. ಪ್ರಧಾನಿ ಮೋದಿ ದೇಶಕ್ಕೆ ಸ್ವದೇಶಿ ಲಸಿಕೆ ತಂದಿದ್ ಹೇಗೆ ಅಂತ ಸಿನಿಮಾ ಕೂಡ ಬಂತು. ಈಗ ಅದೇ ಲಸಿಕೆಯ ಅಡ್ಡ ಪರಿಣಾಮಗಳು ವಿಶ್ವದಾದ್ಯಂತ ವ್ಯಾಪಕವಾಗಿ ಚರ್ಚೆ ಆದ ಬಳಿಕ ಕಳೆದ ವಾರ ಬ್ರಿಟಿಷ್ ನ್ಯಾಯಾಲಯದಲ್ಲಿ ಈ ಲಸಿಕೆಯ ಅಡ್ಡ ಪರಿಣಾಮ ವಿಪರೀತ ಇರೋದನ್ನ ಆಸ್ಟ್ರಾಜೆನಿಕಾ ಒಪ್ಕೊಂಡಿತ್ತು. ಅದಾಗಿ ವಾರದ ಒಳಗೆ ವಾಣಿಜ್ಯ ಕಾರಣಗಳಿಗಾಗಿ ತಾನು ಈ ಲಸಿಕೆಯನ್ನ ಮಾರುಕಟ್ಟೆಯಿಂದ ಹಿಂತೆಗೆದುಕೊಳ್ತಾ ಇರೋದಾಗಿ ಆಸ್ಟ್ರಾಜೆನಿಕಾ ಪ್ರಕಟಿಸಿದೆ. ಈ ಲಸಿಕೆಯನ್ನ ಮೂಲತಃ ಇಂಗ್ಲೆಂಡಿನ ಆಕ್ಸ್ಫರ್ಡ್ ವಿವಿಯ ಜೆನ್ನರ್ ಇನ್ಸ್ಟಿಟ್ಯೂಟ್ ಸಿದ್ಧಪಡಿಸಿತ್ತು. ಕೋವ್ಯಾಕ್ಸ್ ಕಾರ್ಯಕ್ರಮದಡಿ ಬಿಲ್ ಗೇಟ್ಸ್ ಅವರ ಗೇಟ್ಸ್ ಫೌಂಡೇಶನ್ ನೆರವಿನೊಂದಿಗೆ ಸಿಇಪಿಐ, ಜಿಎವಿಐ ಮೊದಲಾದ ಸಂಸ್ಥೆಗಳ ಆರ್ಥಿಕ ನೆರವು ಪಡೆದು ಲಸಿಕೆಯನ್ನ ಆಸ್ಟ್ರಾಜೆನಿಕಾ ಸಂಸ್ಥೆ ಸಿದ್ಧಪಡಿಸಿತ್ತು. 35,000 ಕೋಟಿ ರೂಪಾಯಿಗಳನ್ನ ಆರಂಭಿಕ ಹಂತದಲ್ಲಿ ಕೋವಿಡ್ ಲಸಿಕೆಗಳಿಗಾಗಿ ತೆಗೆದಿರಿಸಿದ್ದ ಭಾರತ ಸರ್ಕಾರ 2023ರ ಜುಲೈ 31ಕ್ಕೆ ಒಟ್ಟು 36,397 ಕೋಟಿ ರೂಪಾಯಿಗಳನ್ನ ಪುಣೆ ಮೂಲದ ಸೀರಂ ಇನ್ಸ್ಟಿಟ್ಯೂಟ್ಗೆ 175.41 ಕೋಟಿ ಲಸಿಕೆಗಳಿಗಾಗಿ ನೀಡಿರುವುದಾಗಿ ಸಂಸತ್ತಿಗೆ ತಿಳಿಸಿದೆ. ಕೋಟ್ಯಾಂತರ ಭಾರತೀಯರಿಗೆ ಸ್ವದೇಶಿ ಲಸಿಕೆ ನೀಡಿದ್ದೇವೆ ಅಂತ ಪ್ರಚಾರ ಮಾಡೋದಕ್ಕೆ ಮೋದಿ ಸರ್ಕಾರ ಕೋಟಿಗಟ್ಟಲೆ ರೂಪಾಯಿಯನ್ನ ಖರ್ಚು ಮಾಡಿತ್ತು, ಈಗಲೂ ಮಾಡ್ತಾನೇ ಇದೆ. ಇತ್ತ ಪ್ರಧಾನಿ ಮೋದಿ ಸ್ವದೇಶಿ ಲಸಿಕೆ ಹೆಸರಲ್ಲಿ ಪ್ರಚಾರ ಪಡೆದುಕೊಳ್ತಿರುವಾಗಲೇ ಅತ್ತ ಸೀರಂ ಇನ್ಸ್ಟಿಟ್ಯೂಟ್ನ ಮಾಲೀಕ ಅದಾರ್ ಪೂನಾವಾಲಾ ಕೋಟಿ ಕೋಟಿ ಲಾಭವನ್ನ ಬಾಚಿಕೊಂಡ್ರು. ಅವರು ಲಂಡನ್ನಿನ ಹೈಡ್ ಪಾರ್ಕ್ ಪ್ರದೇಶದಲ್ಲಿ ಅಬರ್ಕಾನ್ ಹೌಸ್ ಅನ್ನು 1,446 ಕೋಟಿ ರೂಪಾಯಿ ಬೆಲೆ ಬಾಳುವ 25,000 ಚದರಡಿಯ ಅರಮನೆಯನ್ನ 2023ರ ಡಿಸೆಂಬರ್ನಲ್ಲಿ ಖರೀದಿ ಮಾಡಿದ್ದಾರೆ. ಇದು ಇಂಗ್ಲೆಂಡಿನಲ್ಲಿ ಎರಡನೇ ಅತಿದೊಡ್ಡ ಆಸ್ತಿ ಖರೀದಿ ಅಂತ ದಾಖಲಾಗಿದೆ. ಈಗ ಮೂಲ ಉತ್ಪಾದಕ ಸಂಸ್ಥೆ ಲಸಿಕೆಯನ್ನ ಹಿಂತೆಗೆದುಕೊಂಡಿರೋದ್ರಿಂದ ಸೀರಂ ಇನ್ಸ್ಟಿಟ್ಯೂಟಿನ ಲೈಸೆನ್ಸಿನ ಕತೆ ಏನು? ಈ ಲಸಿಕೆ ಕಡ್ಡಾಯ ಅಂದವರು, ಲಸಿಕೆ ಬಗ್ಗೆ ಪ್ರಶ್ನಿಸಿದ ತಜ್ಞರನ್ನೇ ಅವಮಾನಿಸಿದವರು ಈಗಿನ ಸ್ಥಿತಿಗೆ ಎಷ್ಟು ಹೊಣೆಗಾರರು? ಲಸಿಕೆಯ ಅಡ್ಡ ಪರಿಣಾಮಗಳಿಗೆ ಹೋದ ಜೀವಗಳಿಗೆ ಯಾರು ಜವಾಬ್ದಾರರು? ಲಸಿಕೆಯಿಂದ ಕೋಟ್ಯಾಂತರ ಜೀವ ಉಳಿಸಿದೆ ಅಂದವರು ಎಷ್ಟು ಜವಾಬ್ದಾರರಾಗ್ತಾರೆ? ಇದೆಲ್ಲ ಲೆಕ್ಕ ದೇಶದ ಜನತೆಗೆ ಸಿಗೋದ್ ಯಾವಾಗ ಸಿಗತ್ತಾ?